ಹಲೋ ಎವ್ರಿವನ್, ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಾನು, ಆ, ಬೇರೆ ಸ್ಟೇಟವರು ನಮ್ಮಲ್ಲಿ ವರ್ಕ್ನ ಮಾಡಿ ಡೇಟಾ ಎಂಟ್ರಿನ payment ತೊಗೊಂಡಿದ್ದಾರೆ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಆಲ್ರೆಡಿ ಇವಾಗ payment ಆಗಿದೆ ಅವ್ರಿಗೆ. ತುಂಬ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಾನು ಅವ್ರಿಗೆ payment ಮಾಡಬೇಕಾದ್ರೆ ನೋಡಿಲ್ಲ ಅವರು ಯಾವ ಡಿಸ್ಟಿಕ್ಕು, ಸ್ಟೇಟ್ ಅಂತ ಹೇಳಿ. payment ಆದ ನಂತರ ನನಗೆ ಅವ್ರದ್ದು ಪೂಜಾ ಸೋನ್ಕರ್ ಅಂತ ಇತ್ತಲ್ಲ, ಸೊ ನಮ್ಮ ಕನ್ನಡದವ್ರು ಯಾರೂ ಈ ಥರ ಲೈಕ್ ಇಟ್ಕೊಳ್ಳಲ್ಲ ಅಂಥೇಳಿ ಒಂಚೂರು ಡೌಟ್ ಆಗಿ ಅವ್ರದ್ದು ಆಧಾರ್ ಕಾರ್ಡ್ ಚೆಕ್ ಮಾಡಿದೆ ನಾನು. ಅವಾಗ ನಂಗೆ ಗೊತ್ತಾಯ್ತು ಅವರು ಉತ್ತರ ಪ್ರದೇಶದವ್ರು ಅಂತ ಹೇಳಿ. ಸೊ ತುಂಬ ಖುಷಿ ಆಗುತ್ತೆ, ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಒಂದು ಆನ್ಲೈನ್ ಸರ್ವಿಸ್ ಬ್ರ್ಯಾಂಚ್ನ ಟ್ರಸ್ಟ್ ಮಾಡಿ ಔಟ್ ಆಫ್ ಸ್ಟೇಟಿಂದ ಬಿಲೀವ್ ಮಾಡಿ ವರ್ಕ್ ಮಾಡಿ payment ತೊಗೊಂಡಿದ್ದಾರಲ್ಲ, ಸೊ ನಿಜಕ್ಕೂ ತುಂಬ ಖುಷಿ ಆಯಿತು. Thank you so much Pooja ma'am, ನಮ್ಮ ಬ್ರ್ಯಾಂಚ್ನ ಟ್ರಸ್ಟ್ ಮಾಡಿದ್ದಕ್ಕೆ, ಹಾಗೆ ವರ್ಕ್ ಮಾಡಿ ಪೇಮೆಂಟ್ನ ತೊಗೊಂಡಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಎನಿತಾ ma'am, thank you so much. ಯಾಕಂದರೆ ಈ ಒಂದು ಆಪರ್ಚುನಿಟಿನ ನಿಮ್ಮ ಮುಖಾಂತರ ನೀವು ಪೂಜಾ ಅವ್ರಿಗೆ ಪ್ರೊವೈಡ್ ಮಾಡಿಲ್ಲ ಅಂದಿದ್ರೆ ಖಂಡಿತ ನಮ್ಮ ಬ್ರ್ಯಾಂಚಲ್ಲಿ ಅವರು ವರ್ಕ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಈ ವಿಡಿಯೋ ಮಾಡಲಿಕ್ಕೆ ನಂಗೆ ಸಾಧ್ಯ ಆಗ್ತಿರಲಿಲ್ಲ. ಸೊ ಈ ಕ್ರೆಡಿಟು ನಿಮಗೂ ಕೂಡ ಸೇರುತ್ತೆ ಅಂತ ಹೇಳ್ತಾ, ಇವರು ಪೂಜಾ ಫ್ರಮ್ ಉತ್ತರ ಪ್ರದೇಶದಿಂದ ಜಾಯ್ನ್ ಆಗಿ ಫಸ್ಟ್ ಪ್ರಾಜೆಕ್ಟಲ್ಲೇ, ಮೊದಲನೇ ಪ್ರಾಜೆಕ್ಟಲ್ಲೇ ಒಂದು ಪ್ರಾಜೆಕ್ಟು ಕೂಡ ಮಿಸ್ಟೇಕ್ಸ್ ಮಾಡದೆ ಕ್ಲೋಸ್ ಮಾಡದೆ ಮೊದಲನೇ ಪ್ರಾಜೆಕ್ಟಲ್ಲೇ ಇವರು seven thousand three ninety eight ರುಪೀಸ್ನ receive ಮಾಡ್ಕೊಂಡಿದ್ದಾರೆ. ಇವಾಗ ನಾನು ಸ್ಕ್ರೀನ್ ಮೇಲೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ, ಅವರಿಗೆ payment ಮಾಡಿಕೊಟ್ಟಿರುವಂಥದ್ದು ಇದು. ಮತ್ತು ತುಂಬ ಜನ ಕೇಳ್ತೀರಾ ಅಲ್ಲಿ ಪ್ರೀತಿ ಸೋನ್ಕರ್ ಅಂತ ಇದೆಯಲ್ಲ ಪೇಮೆಂಟಲ್ಲಿ ಹಿಸ್ಟ್ರಿನಲ್ಲಿ ಅಂತ ಹೇಳಿ. ಸೊ ಅವ್ರದ್ದು ಅಕೌಂಟ್ ಏನೋ ಬ್ಯಾನ್ ಆಗಿದೆ ಅಂತ ಹೇಳ್ಬಿಟ್ಟು, ಬಂದಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಸಿಸ್ಟರ್ ನಂಬರಿಗೆ ಅಕೌಂಟಿಗೆ ಹಾಕಿಸ್ಕೊಂಡ್ರು, ಅವರು ಫೋನ್ ಪೇ ಮಾಡಿಸ್ಕೊಂಡ್ರು. ಸೊ ಹಾಗಾಗಿ ಅಲ್ಲಿ ಪ್ರೀತಿ ಸೋನ್ಕರ್ ಅಂತ ಇದೆ. ಆ್ಯಕ್ಚುಲಿ ನಮ್ಮಲ್ಲಿ ವರ್ಕ್ ಮಾಡ್ತಿರುವಂಥದ್ದು ಪೂಜಾ ಅವರು. ಇದನ್ನು ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಇವಾಗ ನಿಮಗೆ. ಸೊ ಇದು ಅವರ ಒಂದು payment ವೋಚರ್ ಆಗಿರುತ್ತೆ. ಈ payment ವೋಚರಲ್ಲಿ ನಿಮಗೆ ಫಸ್ಟ್ ಪ್ರಾಜೆಕ್ಟ್, ಸೆಕೆಂಡ್ ಪ್ರಾಜೆಕ್ಟ್ ಅಂತೇಳಿ ಪ್ರಾಜೆಕ್ಟ್ ನಂಬರ್ ಅಂತ ಇದೆಯಲ್ಲ, ಅದನ್ನು ಚೆಕ್ ಮಾಡಿದ್ರೆ ನಿಮಗೆ ಅದು ಗೊತ್ತಾಗ್ಬಿಡುತ್ತೆ ಎಷ್ಟನೇ ಪ್ರಾಜೆಕ್ಟ್ ಅಂತ ಹೇಳಿ. ಸೊ ಇದು ಅವರ ಮೊದಲನೇ ಪ್ರಾಜೆಕ್ಟ್ ಆಗಿರುತ್ತೆ. ಆ್ಯಂಡ್ ಅವರು ಒಂದು ವ್ಯಾಲ್ಯೂಬಲ್ ಫೀಡ್ಬ್ಯಾಕ್ನ ಕೂಡ ಕೊಟ್ಟಿದ್ದಾರೆ. So this is genuine and easy opportunity that can be done in our free time, offers a friendly and supportive environment, provides quick response for any doubts for problems, requires no prior experience and allow flexible timings with simple work. Thank you for giving this opportunity ಅಂತ ಹೇಳಿ ಅವರು ಒಂದು ಫೀಡ್ಬ್ಯಾಕ್ನ ಕೂಡ ಕೊಟ್ಟಿದ್ದಾರೆ. Thank you so much ma'am. So ನಿಮ್ಮ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇರುತ್ತೆ ಇತ್ತು ಅಂತ ಅನ್ನೋದನ್ನ ನಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಲಾಸ್ಟ್ ಮಂತ್ ಕೂಡ ನಾನು ಆ, ಸಂಧ್ಯಾ ಫ್ರಮ್ ಆಂಧ್ರ ಪ್ರದೇಶದವರು ಸೇಮ್ ಸೆವೆನ್ ತೌಸಂಡ್ ಸಮಥಿಂಗ್ ಪೇಮೆಂಟ್ನ ತೊಗೊಂಡಿದ್ರು. ಅವ್ರದ್ದು ಕೂಡ ಶೇರ್ ಮಾಡ್ಕೊಂಡಿದ್ದೆ. ಸೊ ತುಂಬ ಖುಷಿ ಆಗ್ತಿದೆ, ನಮ್ಮ ಬ್ರ್ಯಾಂಚ್ ಕರ್ನಾಟಕದಲ್ಲಿ ಅಲ್ದೇ ಬೇರೆ ಸ್ಟೇಟ್ಗಳಲ್ಲೂ ಕೂಡ ರೀಚ್ ಆಗಿ ವರ್ಕ್ ಮಾಡಿ payment ತಗೋತಿರುವಂಥದ್ದು.
ತುಂಬ ಖುಷಿ ಇದೆ ನನಗೆ. ಸೊ ಇನ್ನೂ ಯಾರೆಲ್ಲ ಯೋಚನೆ ಮಾಡ್ತಿದ್ದೀರಾ, ಖಂಡಿತವಾಗ್ಲೂ ಇನ್ನೂ ಯೋಚನೆ ಮಾಡ್ತಾ ಕುತ್ಕೋಬೇಡಿ, ತಡ ಮಾಡಬೇಡಿ. ಸೊ ನಿಮಗೂ ಕೂಡ ಅಪರ್ಚುನಿಟಿ ಇನ್ನೂ ಬಾಕಿ ಇದೆ. ಈ ಕೂಡಲೇ ಬಂದು ಕಾಂಟ್ಯಾಕ್ಟ್ ಮಾಡಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನಾವು ಕ್ಲಾರಿಫೈ ಮಾಡಿಕೊಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನೀವು ಇಲ್ಲಿ ವರ್ಕ್ ಮಾಡಿದ್ದಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ನಾವು payment ನ ಕೂಡ ಮಾಡಿಕೊಡ್ತೀವಿ. ಇದು ಟ್ರಸ್ಟೆಡ್ ಜಾಬ್ ಆಗಿರುತ್ತೆ, ಯಾವುದೇ ರೀತಿ ಫೇಕ್ ಅಂತೂ ಇಲ್ಲ. ಸೊ ನೀವೇನು ಪ್ರಾಮಾಣಿಕವಾಗಿ ವರ್ಕ್ ಮಾಡ್ತೀರಾ, ಅದಕ್ಕೆ ಪ್ರಾಮಾಣಿಕವಾಗಿ payment ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಸೊ ಗೈಸ್, ಮಿಸ್ ಮಾಡಬೇಡಿ. ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ. ಸೊ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಿಗಾದರೂ ವರ್ಕ್ ನೀಡಿತ್ತು ಅಂದರೆ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ keep watching, keep sharing. Love you all, bye bye.